ಹಿಂಗಾರಿ ಬೆಳೆ ಹಂದ. ಮುಂಗಾರು ಮಳೆ ಚಂದ, ಹಿಂಗಾರಿ ಬೆಳೆ ಹಂದ, ನಮ್ಮೂರಿಗೆ ನಮ್ಮ ಶಾಲೆಯೇ ಚಂದ, ನಮ್ಮೂರಿಗೆ ನಮ್ಮ ಶಾಲೆಯೇ ಚಂದ, ಅದಕ್ಕೆ ನಡೆದಿದೆ ಈ ಅಂದ ಚಂದ, ಅದಕ್ಕೆ ನಡೆದಿದೆ ಈ ಅಂದ ಚಂದ. ಈ ಅಂದ ಚಂದದ ಶಾಲೆ ಎಂಬ ರಥದ ಶಿಲ್ಪಿಗಳು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ಪ್ರಥಮವಾಗಿ ವಂದಿಸುತ್ತಾ, ಈ ಅಂದಚಂದದ ಶಾಲೆ ಎಂಬ ರಥವನ್ನು ನಿರಂತರವಾಗಿ ಎಳೆಯುತ್ತಿರುವ ನನ್ನೆಲ್ಲ ಬಂಧುಗಳಿಗೂ ವಂದಿಸುತ್ತಾ, ಶಿಕ್ಷಕ ಎಂದರೆ ಶಿಕ್ಷೆಯ ನೀಡಿ ಕಕ್ಷೆಗೆ ತಂದು ರಕ್ಷಣೆ ನೀಡುವ ರಕ್ಷಕ. ಶಿಕ್ಷ ಶಿಕ್ಷಕ ಎಂದರೆ ಶಿಕ್ಷೆಯ ನೀಡಿ ಕಕ್ಷೆಗೆ ತಂದು ರಕ್ಷಣೆ ನೀಡುವ ರಕ್ಷಕ. ನನ್ನೆಲ್ಲ ರಕ್ಷಕ ಬಂಧುಗಳಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಕವನಗಳನ್ನು ಓದಲಿಚ್ಛಿಸುತ್ತೇನೆ. ಶೀರ್ಷಿಕೆ: ಓ ಬನ್ನಿ ಸೋದರರೇ ಬೇಗ ಬನ್ನಿ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಅರಿವೆಂದರೆ ಗುರು ಎಂಬ ಅರಿವನ್ನು ಮೂಡಿಸೋಣ, ಅರಿವೆಂದರೆ ಗುರು ಎಂಬ ಅರಿವನ್ನು ಮೂಡಿಸೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ. ಅರಿವೇ ಇಲ್ಲದ ಮನುಜನ ಪರಿಧಿಯ ಒಳಹೊಕ್ಕು, ಅರಿವೇ ಇಲ್ಲದ ಮನುಜನ ಪರಿಧಿಯ ಒಳಹೊಕ್ಕು, ಪರಿಪರಿಯ ಚಿತ್ತಾರ ಬಿಡಿಸೋಣ, ಪರಿಪರಿಯ ಚಿತ್ತಾರ ಬಿಡಿಸೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ. ಮಕ್ಕಳ ಮನದಲ್ಲಿ ಪ್ರೀತಿ ಸ್ನೇಹ ಭ್ರಾತೃತ್ವದ ಬೆಳೆಯನ್ನು ಬೆಳೆಯೋಣ, ಮಕ್ಕಳ ಮನದಲ್ಲಿ ಪ್ರೀತಿ ಸ್ನೇಹ ಭ್ರಾತೃತ್ವದ ಬೆಳೆಯನ್ನು ಬೆಳೆಯೋಣ, ದ್ವೇಷ ಅಸೂಯೆ ಎಂಬ ಕಳೆಯನ್ನು ಕೀಳೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ದೇಶಕ್ಕೆ ಬೇಕಾದ ರತ್ನಗಳ ಹುಡುಕೋಣ, ದೇಶಕ್ಕೆ ಬೇಕಾದ ರತ್ನಗಳ ಹುಡುಕೋಣ, ಸಿಕ್ಕ ಮೇಲವನ್ನ ಪಳಪಳ ಒಳೆಸೋಣ, ಸಿಕ್ಕ ಮೇಲವನ್ನ ಪಳಪಳ ಒಳೆಸೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ. ಸೋಲೆಂಬ ಮೆಟ್ಟಿಲನ್ನು ಮೆಟ್ಟಿ ಪ್ರಯತ್ನವೆಂಬ ಪರಂಜ್ಯೋತಿ ಹಚ್ಚಿ, ಸೋಲೆಂಬ ಮೆಟ್ಟಿಲನ್ನು ಮೆಟ್ಟಿ ಪ್ರಯತ್ನವೆಂಬ ಪರಂಜ್ಯೋತಿ ಹಚ್ಚಿ, ಯಶಸ್ಸು ಎಂಬ ಪರಮಾತ್ಮನ ತೋರಿಸೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಹುಟ್ಟುತ್ತ ಇದ್ದ ಮನ ಬೆಳೆಯುತ್ತ ದಾರಿ ತಪ್ಪುತ್ತಿದೆ, ಹುಟ್ಟುತ್ತ ಇದ್ದ ಮನ ಬೆಳೆಯುತ್ತ ದಾರಿ ತಪ್ಪುತ್ತಿದೆ, ಆ ದಾರಿ ತಪ್ಪಿದ ಮನಗಳಿಗೆ ಸರಿದಾರಿ ತೋರೋಣ. ಓ ಬನ್ನಿ ಸೋದರರೇ ಬೇಗ ಬನ್ನಿ. ಎರಡನೇದು ಶೀರ್ಷಿಕೆ ಅಂದು ಇಂದು. ಆ ಕಾಲದಲ್ಲಿ ಗುರುಗಳೆಂದರೆ ಬಲು ಅಭಿಮಾನ, ಆ ಕಾಲದಲ್ಲಿ ಗುರುಗಳೆಂದರೆ ಬಲು ಅಭಿಮಾನ, ಇಂದೇಕೆ ಈ ನಿರಭಿಮಾನ, ಇಂದೇಕೆ ಈ ನಿರಭಿಮಾನ. ಸಿಕ್ಕ ಸಿಕ್ಕಲ್ಲಿ ಸಿಕ್ಕಿದರಲ್ಲಿ ಒಡೆದರೂ ಇತ್ತು ಆ ಪ್ರೀತಿ, ಸಿಕ್ಕ ಸಿಕ್ಕಲ್ಲಿ ಸಿಕ್ಕಿದರಲ್ಲಿ ಒಡೆದರೂ ಇತ್ತು ಆ ಪ್ರೀತಿ, ಇಂದು ಒಡೆಯದಿದ್ದರೂ ಸಿಗುತ್ತಿಲ್ಲ ಆ ಪ್ರೀತಿ, ಇಂದು ಒಡೆಯದಿದ್ದರೂ ಸಿಗುತ್ತಿಲ್ಲ ಆ ಪ್ರೀತಿ.
ಅಂದು ಶಾಲೆ ಮತ್ತು ಪೋಷಕರು ಇಬ್ಬರು ಬಡತನದಲ್ಲಿದ್ದರು, ಆದರೂ ಇಬ್ಬರು ಸಂತೋಷದಿಂದಿದ್ದರು. ಅಂದು ಶಾಲೆ ಮತ್ತು ಪೋಷಕರು ಇಬ್ಬರು ಬಡತನದಲ್ಲಿದ್ದರು, ಆದರೂ ಇಬ್ಬರು ಸಂತೋಷದಿಂದಿದ್ದರು. ಇಂದು ಶಾಲೆ ಮತ್ತು ಪೋಷಕರು ಇಬ್ಬರೂ ಸ್ಥಿತಿವಂತರಾಗಿದ್ದಾರೆ, ಆದರೂ ಇಬ್ಬರು ಸಂತೋಷದಿಂದಿಲ್ಲ, ಆದರೂ ಇಬ್ಬರು ಸಂತೋಷದಿಂದಿಲ್ಲ. ಆಟಪಾಠಗಳ ಸಮ್ಮಿಲನದಂತಿತ್ತು ಆ ಶಾಲೆಯ ಚಟುವಟಿಕೆ, ಆಟಪಾಠಗಳ ಸಮ್ಮಿಲನದಂತಿತ್ತು ಆ ಶಾಲೆಯ ಚಟುವಟಿಕೆ. ಇಂದು ಪಾಠದ ಜೊತೆ ತೋರ್ಪಡಿಕೆಯ ಸಹಪಾಠ್ಯ ಚಟುವಟಿಕೆ, ತೋರ್ಪಡಿಕೆಯ ಸಹಪಾಠ್ಯ ಚಟುವಟಿಕೆ. ಅಂದು ವಿದ್ಯೆ ಎಂದರೆ ಬಹುವಿಧದ ಕಸರತ್ತು, ಅಂದು ವಿದ್ಯೆ ಎಂದರೆ ಬಹುವಿಧದ ಕಸರತ್ತು, ಇಂದು ವಿದ್ಯೆ ಎಂದರೆ ಬರೀ ಮಾರ್ಕ್ಸ್ನ ಗಮ್ಮತ್ತು. ಅಂದು ವಿದ್ಯೆ ಎಂದರೆ ಬಹುವಿಧದ ಕಸರತ್ತು, ಇಂದು ವಿದ್ಯೆ ಎಂದರೆ ಬರೀ ಮಾರ್ಕ್ಸ್ನ ಗಮ್ಮತ್ತು. ಅಂದು S L C, P U C, degree, doctorate ಎಂದರೆ ಹಬ್ಬಬ್ಬ ಹಬ್ಬಬ್ಬ, ಇಂದು ದುಡ್ಡು ಇದ್ದರೆ ನಿನಗೂ ಸಿಗುತ್ತೆ ಬಿಡಪ್ಪ ಬಿಡಪ್ಪ. ಅಂದು ಕಲಿತ ವಿದ್ಯಾರ್ಥಿಗೆ ಇತ್ತು ಗತ್ತು, ಅಂದು ಕಲಿತ ವಿದ್ಯಾರ್ಥಿಗೆ ಇತ್ತು ಗತ್ತು, ಇಂದು ಕಲಿಯದ ವಿದ್ಯಾರ್ಥಿಗೂ ದವಲತ್ತು. ಅಂದು ಕಲಿತ ವಿದ್ಯಾರ್ಥಿಗೆ ಇತ್ತು ಗತ್ತು, ಇಂದು ಕಲಿಯದ ವಿದ್ಯಾರ್ಥಿಗೂ ದವಲತ್ತು. ಈ ಗತ್ತು ದವಲತ್ತುಗಳ ಮಧ್ಯೆ ಗುರುವಿನ ಗತಿ ದೇವರಿಗೇ ಗೊತ್ತು. ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಅವಕಾಶವನ್ನು ಒದಗಿಸಿಕೊಟ್ಟ ಪ್ರಾಂಶುಪಾಲರಿಗೂ ಕೇಳಿದ ಪ್ರತಿಯೊಬ್ಬರಿಗೂ ವಂದಿಸುತ್ತಾ ನನ್ನ ಕವನ ವಾಚನಕ್ಕೆ ವಿರಾಮ ಹೇಳುತ್ತೇನೆ.